ಪ್ರಸ್ತುತ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿರುವಂತಹ ಭಾರತೀಯ ಮೂಲದ America ಗಗನಯಾತ್ರಿ Sunita Williams ಮತ್ತು Butch Wilmore ಭೂಮಿಗೆ ಬರುವುದು ಸದ್ಯಕ್ಕೆ ವಿಳಂಬವಾಗುತ್ತೆ. ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಬೋಯಿಂಗ್ ಸ್ಟಾರ್ ಲೈನರ್ ಇದರ ಬದಲಾಗಿ SpaceX Crew Dragon space ಕ್ಯಾಪ್ಸೂಲ್ನಲ್ಲಿ ಭೂಮಿಗೆ ಹಿಂತಿರುಗಲಿದ್ದಾರೆ ಅಂತ NASA ತಿಳಿಸಿದೆ. ಸ್ಟಾರ್ ಲೈನರ್ ಸ್ಪೇಸ್ ಕ್ಯಾಪ್ಸೂಲ್ನ ಸುರಕ್ಷತಾ ಮೌಲ್ಯಮಾಪನದ ವೇಳೆ ಸಾಕಷ್ಟು ತಾಂತ್ರಿಕ ದೋಷಗಳು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ NASA ಈ ನಿರ್ಧಾರವನ್ನು ಪ್ರಕಟಿಸಿದೆ. ಕಳೆದ ಜೂನ್ ತಿಂಗಳಲ್ಲಿ ಬೋಯಿಂಗ್ ಸ್ಟಾರ್ ಲೈನರ್ ಕ್ಯಾಪ್ಸೂಲ್ ಮೂಲಕ ಇಬ್ಬರು ಗಗನಯಾತ್ರಿಗಳನ್ನ ISSಗೆ ಕಳುಹಿಸಲಾಗಿತ್ತು. ಇದು ಬೋಯಿಂಗ್ ಸ್ಟಾರ್ ಲೈನರ್ನ ಮೊದಲ ಸಿಬ್ಬಂದಿ ಕಾರ್ಯಾಚರಣೆಯಾಗಿದೆ. ಆರಂಭದಲ್ಲಿ ಗಗನಯಾತ್ರಿಗಳ ಕಾರ್ಯಾಚರಣೆ ಕೇವಲ ಎಂಟು ದಿನಗಳವರೆಗೆ ಮಾತ್ರ ಇರುತ್ತೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಆದರೆ ಸ್ಟಾರ್ ಲೈನರ್ನಲ್ಲಿರುವಂತಹ ಪ್ರೊಪಲ್ಷನ್ ಸಿಸ್ಟಮ್ನಲ್ಲಿನ ತೊಂದರೆಯ ಕಾರಣದಿಂದಾಗಿ ಕಾರ್ಯಾಚರಣೆಯ ಅವಧಿಯನ್ನು ವಿಸ್ತರಿಸಲಾಗಿದೆ. ಕ್ಯಾಪ್ಸೂಲ್ನಲ್ಲಿ ಸಮಸ್ಯೆಗಳು ಕಾಣಿಸಿಕೊಂಡ ಬಳಿಕ ಮೊದಲೇ ಪ್ಲಾನ್ ಮಾಡಿದಂತೆಯೇ ಗಗನಯಾತ್ರಿಗಳನ್ನು ಸುರಕ್ಷಿತವಾಗಿ ಭೂಮಿಗೆ ಹಿಂತಿರುಗಿಸುವಂತಹ ಬಾಹ್ಯಾಕಾಶ ನೌಕೆಯ ಸಾಮರ್ಥ್ಯದ ಬಗ್ಗೆ ಇದೀಗ ಒಂದು ರೀತಿಯಲ್ಲಿ ಆತಂಕವನ್ನು ಹೆಚ್ಚಿಸಿದೆ. ಥ್ರಸ್ಟರ್ ವಿಫಲ ಮತ್ತು ಹೀಲಿಯಂ ಸೋರಿಕೆಯಂತಹ ಸಮಸ್ಯೆಗಳನ್ನು ಒಳಗೊಂಡಂತೆ ಸದ್ಯಕ್ಕೆ ಕ್ಯಾಪ್ಸೂಲ್ನಲ್ಲಿ ಕಾಣಿಸಿಕೊಂಡಿರುವ ತೊಂದರೆಗಳನ್ನು ನಿವಾರಿಸಲು ಬೋಯಿಂಗ್ ನಿರಂತರವಾಗಿ ಪರಿಶೀಲನೆ ನಡೆಸ್ತಾ ಇದೆ. ಇತ್ತೀಚೆಗೆ ಬಂದ ಪರೀಕ್ಷೆಯ ಡೇಟಾ ಪ್ರಕಾರ ಕ್ಯಾಪ್ಸೂಲ್ನಲ್ಲಿನ ಥ್ರಸ್ಟರ್ಗಳ ಮಿತಿಮೀರಿದ ಶಾಖ ಟೆಫ್ಲಾನ್ ಸೀಲ್ಗಳು ತಿರುಚಿಕೊಳ್ಳಿಕ್ಕೆ ಕಾರಣವಾಗಿದೆ ಮತ್ತು ಪ್ರೊಪೆಲ್ಲಂಟ್ ಹರಿವನ್ನ ನಿರ್ಬಂಧಿಸಿದ್ದು ಮತ್ತು ಒತ್ತಡವನ್ನು ದುರ್ಬಲಗೊಳಿಸ್ತಾ ಇದೆ. ಹೀಗಾಗಿ ಸ್ಟಾರ್ ಲೈನರ್ ಕ್ಯಾಪ್ಸೂಲ್ ಹಿಂದಿರುಗುವಿಕೆಯಿಂದಾಗುವ ಅಪಾಯಗಳನ್ನು ಒಪ್ಪಿಕೊಳ್ಬೇಕೇ ಅಥವಾ ಅದರ ಬದಲು ಕ್ರ್ಯೂ ಡ್ರ್ಯಾಗನ್ ಕ್ಯಾಪ್ಸೂಲ್ನಂತಹ ಸುರಕ್ಷಿತ ಪರ್ಯಾಯವನ್ನು ಆರಿಸಿಕೊಳ್ಬೇಕಾ ಎಂಬುದರ ಕುರಿತು NASA ದಲ್ಲಿ ಆಂತರಿಕ ಭಿನ್ನಾಭಿಪ್ರಾಯಗಳಿಗೆ ಕಾರಣವಾಗಿದೆ ಅಂತ ತಿಳಿದು ಬಂದಿದೆ. ಒಂದ್ ವೇಳೆ NASA ಸ್ಟಾರ್ ಲೈನರ್ನ ಕಾರ್ಯಾಚರಣೆಯನ್ನ ಬದಲಾಯಿಸಲು ನಿರ್ಧರಿಸಿದ್ರೆ ಬೋಯಿಂಗ್ ಕ್ಯಾಪ್ಸೂಲ್ ಅನ್ನ ಸಿಬ್ಬಂದಿ ಇಲ್ಲದೆ ವಾಪಸ್ ಭೂಮಿಗೆ ಕರೆತರಲು ಕಾನ್ಫಿಗರ್ ಮಾಡಲುತ್ತೆ. ಅಲ್ಲದೆ ಇದು ಬೋಯಿಂಗ್ಗೆ ಹಿನ್ನಡೆಯಾಗುತ್ತೆ. ನಿರ್ವಹಣೆಯ ಸಮಸ್ಯೆಗಳು ಮತ್ತು ಇಂಜಿನಿಯರಿಂಗ್ ಸಮಸ್ಯೆಗಳನ್ನು ಒಳಗೊಂಡಂತೆ ಸ್ಟಾರ್ ಲೈನರ್ ಅಭಿವೃದ್ಧಿಪಡಿಸುವಲ್ಲಿ ಹಲವಾರು ಸವಾಲುಗಳನ್ನು ಎದುರಿಸಬೇಕಾಗ್ತದೆ. ಸ್ಟಾರ್ ಲೈನರ್ ಕ್ಯಾಪ್ಸೂಲ್ ಅಭಿವೃದ್ಧಿಪಡಿಸಲು ಪ್ರಸ್ತುತ ಪರೀಕ್ಷಾ ಕಾರ್ಯಾಚರಣೆಗಾಗಿ ನೂರ ಇಪ್ಪತ್ತೈದು ಮಿಲಿಯನ್ ಡಾಲರ್ ಸೇರಿದಂತೆ ಬೋಯಿಂಗ್ಗೆ ಇನ್ನೂರ ಹದಿನಾರರಿಂದ ಒಂದು ಪಾಯಿಂಟ್ ಆರು ಶತಕೋಟಿ ಡಾಲರ್ ವೆಚ್ಚವಾಗುತ್ತೆ. ಒಟ್ನಲ್ಲಿ ಎಂಟು ದಿನಕ್ಕೆ, ಒಂದು ವಾರಕ್ಕೆ ಅಂತ ಹೋಗಿದ್ದಂತಹ Sunita Williams ಭೂಮಿಗೆ ಬರೋದು ಇನ್ನು ಬರುವ ವರ್ಷವೇ. ಅಷ್ಟರ ತನಕ Sunita Williams ಅವರು ಸ್ಪೇಸ್ ಅಥವಾ ಬಾಹ್ಯಾಕಾಶದಲ್ಲೇ ಲಾಕ್ ಆಗಿ ಇರಲಿದ್ದಾರೆ.